ವಿಜಯಪುರ ನಗರದ ದಕ್ಷಿಣ ಭಾಗ ಏನಿದೆ, ವಿಶೇಷವಾಗಿ ರಾಮನಗರ, ಕನ್ನಡ ನಗರ ಹಾಗೂ ಸರ್ದಾರ್ ವಲ್ಲಭಭಾಯಿ ಸರ್ಕಲ್, ಬಿದ್ನೂರ್ ಪೆಟ್ರೋಲ್ ಪಂಪ್ವರೆಗೆ ಇರ್ತಕ್ಕಂತಹ ವಿಜಯಪುರದ ದಕ್ಷಿಣ ಭಾಗ ಮಳೆಗಾಲದಲ್ಲಿ ಅತ್ಯಂತ ಹೆಚ್ಚಿನ ಹಾನಿಗೆ ಒಳಪಡ್ತಕ್ಕಂತಹ ಪ್ರದೇಶವಾಗಿದೆ. ಯಾಕಂದ್ರೆ ಗ್ರಾವಿಟೇಷನಲ್ಲಿ ಆ ಒಂದು ಪ್ರದೇಶ ಎತ್ತರದಲ್ಲಿರುವುದರಿಂದ ಅಲ್ಲಿ ಬಂದಿರತಕ್ಕಂಥ ನೀರು ಸುಮಾರು ಒಂದು ಮೂರಿಂದ ಮೂರುವರೆ ಕಿಲೋಮೀಟರ್ ರೇಡಿಯಸ್ ನೀರು ಸರ್ದಾರ್ ವಲ್ಲಭಭಾಯಿ ಸರ್ಕಲ್ನಿಂದ ಹಿಡ್ಕೊಂಡು ವಿಶ್ವೇಶ್ವರ ವೃತ್ತದವರೆಗೆ ಏನು ರಾಮನಗರದ ಹೊಸ ರಸ್ತೆ ಇದೆ, ರಸ್ತೆ ಬಲಭಾಗದಲ್ಲಿ ನಿಂತು ಅಲ್ಲಿ ಸಾಕಷ್ಟು ಜನಜೀವನವನ್ನು ಅಸ್ತ ಮಾಡ್ತಕ್ಕ ಅಸ್ತವ್ಯಸ್ತ ಮಾಡ್ತಕ್ಕಂಥದ್ದು ಆಗ್ತಾ ಬಂದಿದೆ. ಕಳೆದ ಮಳೆಗಾಲದಲ್ಲೂ ಕೂಡ ತಾವೆಲ್ಲ ಪತ್ರಕರ್ತರು ಗಮನಿಸಿರ್ಬೋದು, ಅಲ್ಲಿ ಸಾಕಷ್ಟು ಹಾನಿಗೊಳಗಾದಂಥ ಪ್ರದೇಶ ಆಗಿತ್ತು. ಅದೇ ರೀತಿ ಈಗ ಮಳೆಗಾಲ ಪ್ರಾರಂಭವಾಗಿದೆ. ಈಗೂ ಕೂಡ ಒಂದೇ ಒಂದು ಮಳೆಗೆ ಆ ಪ್ರದೇಶ ಅತ್ಯಂತ ಒಂದು ಹಾನಿಗೆ ಒಳಗಾದಂಥ ಪ್ರದೇಶವಾಗಿದೆ. ಇದು ಪ್ರತಿ ಮಳೆಗಾಲದಲ್ಲೂ ರಿಪೀಟ್ ಆಗ್ತಾ ಬಂದಿರೋದ್ರಿಂದ ಜಿಲ್ಲಾಡಳಿತವಾಗಲಿ ಮಹಾನಗರ ಪಾಲಿಕೆ ಆಗಲಿ ಅದಕ್ಕೊಂದು ಯಾವುದೇ ಸೂಕ್ತ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಜಿಲ್ಲಾಡಳಿತ ಮತ್ತು ನಾಗ ಮಹಾನಗರ ಪಾಲಿಕೆಯ ವೈಫಲ್ಯ ಅಂತೇಳಿ ಕಿಸಿಂದ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈಗೇನು ಇವತ್ತಿನ ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತಕ್ಕೆ ಮತ್ತು ಮಹಾನಗರ ಪಾಲಿಕೆಗೆ ಯಾವ ಕಾರಣಕ್ಕಾಗಿ ಅಲ್ಲಿ ಹಾನಿಗೊಳಗಾಗ್ತಾ ಇದೆ, ಯಾವ ರೀತಿ ಜನಜೀವನ ಅಸ್ತವ್ಯಸ್ತ ಆಗ್ತಾ ಇದೆ, ಜನರಿಗೆ ಆಗ್ತಕ್ಕಂಥ ತೊಂದರೆಗಳೇನು, ಅದಕ್ಕೆ ಕಾರಣ ಏನು ಮತ್ತು ಪರಿಹಾರವನ್ನು ಕೂಡ ನಾವು ಅದಕ್ಕೆ ಈಗಾಗಲೇ ಹಿಂದೆ ಸಾಕಷ್ಟು ಬಾರಿ ಸೂಚಿಸಿದ್ರೂ ಕೂಡ ಯಾವುದೇ ಕ್ರಮ ಆಗಿಲ್ಲ. ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತಕ್ಕೆ ಮತ್ತೊಮ್ಮೆ ಅದಕ್ಕೊಂದು ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಕೆಲವೊಂದು ಸಲಹೆ ಸೂಚನೆಗಳನ್ನು ಕೊಡ್ತೀವಿ. ಒಂದು ವೇಳೆ ಅವು ಯಾವ ಪಾಲನೆ ಆಗದೇ ಇದ್ದಲ್ಲಿ ಮುಂದೆ ಶಾಶ್ವತವಾದಂಥ ವ್ಯವಸ್ಥೆ ಕಲ್ಪಿಸುವವರಿಗೆ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಬೇಕೆನ್ನುವತಕ್ಕಂತಹ ಉದ್ದೇಶದಿಂದ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ತಮ್ಮ ಮುಖಾಂತರ ಜಿಲ್ಲಾಡಳಿತಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಧ್ಯಮದ ಮಿತ್ರರು ಮಾಡಲಿ ಅಂತಕ್ಕಂಥ ಒಂದು ನನ್ನ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿರುವಂತೆ ಅಲ್ಲಿ ಒಂದು ಕೋಟೆಗೋಡೆ ಇದೆ. ಆದಿಲ್ಶಾಹಿ ಕಾಲದಿಂದ ಹಿಡ್ಕೊಂಡು ಇಲ್ಲಿಯವರೆಗೂ ಅದಕ್ಕೊಂದು ರಾಜಕಾಲುವೆ ಅಂತಕ್ಕಂಥದ್ದು ಒಂದು ಅಲ್ಲಿ ಒಳಚರಂಡಿ ವ್ಯವಸ್ಥೆ ಮುಂಚಿತನೂ ಇತ್ತು, ಇತ್ತೀಚಿನ ದಿನಗಳಲ್ಲಿ ಕೂಡ ಇತ್ತು. ಎರಡು ಸಾವಿರದ ಒಂಬತ್ತರಲ್ಲಿ ಒಂದು ಪ್ರವಾಹ ಬಂದಾಗ ಅದನ್ನು ಪುನರುಜ್ಜೀವನಗೊಳಿಸ್ತಕ್ಕಂಥ ಕೆಲಸವನ್ನು ಅಂದಿನ ಜಿಲ್ಲಾಡಳಿತ ಮಾಡಿತ್ತು. ಅದಕ್ಕೆ ವಿಶೇಷವಾಗಿ ಈ ಹಿಂದೆ ವಿಜಯಪುರ ನಗರ ನಗರಸಭೆ ಇದ್ದಾಗ ಏನು ಆಯುಕ್ತರಾದಂತಹ ಜೈನ್ ಸಾಹೇಬರಿದ್ರು, ಅಶೋಕ್ ಜೈನ್ ಅವರನ್ನು ಕರೆಸಿ ಒಂದು ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಅಂದಿನ ಜಿಲ್ಲಾಡಳಿತ ಮಾಡಿತ್ತು. ದುರ್ದೈವಶಾತ್ ಹದಿನೈದು ವರ್ಷಗಳ ಕೂಡ ಆದರೂ ಕೂಡ ಆ ಒಂದು ವ್ಯವಸ್ಥೆ ಇನ್ನೂ ಪೂರ್ಣವಾಗಿ ಆಗದೇ ಇರುವುದು ವಿಜಯಪುರ ನಗರದ ಜನರ ಒಂದು ದುರ್ದೈವ.
ಇವತ್ತು ಏನು ರಾಮನಗರದಿಂದ ವಲ್ಲಭಭಾಯಿ ಸರ್ಕಲ್ ಕಣ್ಣನ್ ನಗರ್ವರೆಗೆ ನೀರು ನಿಂದಿರ್ತಾ ಇದೆ, ಅದು ಪ್ರಮುಖವಾಗಿ ಕಾರಣ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಒಂದು ಹೊಸ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಮುಂಚೆನೂ ಮಳೆಗಾಲ ಆದಾಗ ಗ್ರಾವಿಟೇಷನಲ್ಲಿ ಬಂದಂಥ ನೀರು ಆ ಏನು ಬೇಗಂ ತಲಾಬ್ ಎತ್ತರದ ಪ್ರದೇಶದಿಂದ ಹಿಡ್ಕೊಂಡು ರಾಮನಗರ್ ಬಂದು ಅಲ್ಲಿ ಒಂದು ಕ್ಯಾತನ್ ಗದ್ದೆ ಅಂತದ, ಅದರ ನೀರು ಈ Shivanand Patil ಸಾಹೇಬ್ರ ಎಮ್ ಎಲ್ ಎ ಅವ್ರ ಮನೆಯಿಂದ ಬಂದಿರತಕ್ಕಂಥ ನೀರು ಕೆಳ ಹಂತದ ಇಲ್ಲಿ ರಾಮನಗರ, ಕಣ್ಣನ್ ನಗರ, ಸರ್ದಾರ್ ವಲ್ಲಭಭಾಯಿ ಸರ್ಕಲ್ ಬರ್ತಾ ಇತ್ತು. ಆ ನೀರು ಗ್ರಾವಿಟೇಷನಲ್ಲಿ ಹರಿದು ಕೋಟೆಗೋಡೆಗೆ ಹೋಗ್ತಿತ್ತು. ಕೋಟೆಗೋಡೆ ಸುತ್ತಮುತ್ತಲ ಇರ್ತಕ್ಕಂಥ ಪ್ರದೇಶ ಜಲಾವೃತ ಆಗ್ತಕ್ಕಂಥ ಸನ್ನಿವೇಶ ಇತ್ತು. ಆದ್ರೆ ಇತ್ತೀಚೆಗೆ ಒಂದು ರಾಮನಗರದಿಂದ ಹಿಡ್ಕೊಂಡು ಕಣ್ಣನ್ ನಗರ್ ವಿಶ್ವೇಶ್ವರ ವೃತ್ತವರೆಗೆ ಒಂದು ಎರಡೂವರೆ ಕಿಲೋಮೀಟರ್ ಲೋಕೋಪಯೋಗಿ ಇಲಾಖೆ ಪಿ ಡಬ್ಲ್ಯೂ ಡಿದವರು ಒಂದು ಹೊಸ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತಿನೇನು ಒಂದು ರಾಮನಗರ ಕಣ್ಣನ್ ನಗರದಲ್ಲಿ ಅವ್ಯವಸ್ಥೆ ಇದಕ್ಕೆ ಸಂಪೂರ್ಣವಾಗಿ ಕಾರಣ ಅಂದ್ರೆ ಈ ಪಿ ಡಬ್ಲ್ಯೂ ಡಿಯಿಂದ ಏನು ರಸ್ತೆ ನಿರ್ಮಾಣವಾಗಿದೆ, ಇದು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರುವುದೇ ಇವತ್ತಿನ ಅಲ್ಲಿ ನೀರು ನಿಂದಿರ್ತಕ್ಕಂಥ ಜನಜೀವನ ಅಸ್ತವ್ಯಸ್ತಕ್ಕೆ ಕಾರಣವಾಗಿದೆ. ಈ ಎರಡೂವರೆ ಕಿಲೋಮೀಟರ್ ಏನು ರಸ್ತೆಯನ್ನು ನಿರ್ಮಾಣ ಮಾಡಿದಾರ ಆ ಏನು ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ಎಷ್ಟು ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನು ಮಾಡಿದ್ದಾರೆ ಅಂದ್ರೆ, Vallabhbhai circle Bidnur petrol pump ಅಂತ ಹಿಡ್ಕೊಂಡು ಕಣ್ಣನ್ ನಗರ್, ರಾಮನಗರ್, ವಿಶ್ವೇಶ್ವರ ನಗರ್ವರೆಗೆ ಒಂದೇ ಒಂದು ರೋಡ್ ಪಾಸ್ ಮಾಡ್ತಕ್ಕಂತಹ ಗಟರ್ ನಿರ್ಮಾಣ ಮಾಡಿಲ್ಲ, ಅಂಡರ್ ಬ್ರಿಡ್ಜ್ಗಳನ್ನು ನಿರ್ಮಾಣ ಮಾಡಿಲ್ಲ. ರಸ್ತೆ ಮುಂಚೆ ಇದ್ದಂಥ ರಸ್ತೆಯನ್ನ ಎರಡರಿಂದ ಎರಡೂವರೆ ಅಡಿಯಷ್ಟು ಹೈಟ್ ಮಾಡಿದ್ದಾರೆ. ಆದ್ರೆ ಎಲ್ಲಿ ನೀರು ಪಾಸ್ ಮಾಡ್ತಕ್ಕಂಥ ವ್ಯವಸ್ಥೆನೇ ಒದಗಿಸಿಕೊಟ್ಟಿಲ್ಲ. ಒಂದು ಎರಡೂವರೆ ಕಿಲೋಮೀಟರ್ ಉದ್ದದ ರಸ್ತೆಗೆ ಅಕ್ಕಪಕ್ಕ ಡ್ರೈನೇಜ್ ಮಾಡಬೇಕು, ನೀರು ಪಾಸ್ ಮಾಡಲಿಕ್ಕೆ ಅಂಡರ್ವೇ ಕೊಡಬೇಕು ಅಂತಕ್ಕಂಥದ್ದು ಮಾಸ್ಟರ್ ಸರ್ಕ್ಯುಲರ್ಗಳು ಸಾಕಷ್ಟಿದ್ರೂ ಕೂಡ ಯಾವುದೇ ಒಂದು ಸರ್ಕಾರಿ ಆದೇಶಗಳನ್ನಾಗಲಿ ವೈಜ್ಞಾನಿಕ ಪದ್ಧತಿಗಳನ್ನಾಗಲಿ ಯಾವುದನ್ನು ಅಳವಡಿಸಿಕೊಳ್ಳದೆ ಕೇವಲ ಭ್ರಷ್ಟಾಚಾರದಿಂದ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಗುತ್ತಿಗೆದಾರರು ಶಾಮೀಲಾಗಿ ಕೇವಲ ಭ್ರಷ್ಟಾಚಾರದ ಒಂದು ಉಪಯೋಗಕ್ಕಾಗಿ ಆ ರಸ್ತೆಯನ್ನು ನಿರ್ಮಾಣ ಮಾಡಿರುವುದು ಇವತ್ತಿನ ಆ ವ್ಯವಸ್ಥೆಗೆ ಮೂಲ ಕಾರಣವಾಗಿರುತ್ತದೆ. ಈಗಾಗಲೇ ಕಳೆದ ವರ್ಷ ಜೂನ್ನಲ್ಲಿ ಬಹುಶಃ ತಾವೆಲ್ಲ ನಾನಲ್ಲಿ ರಸ್ತೆ ರೋಕೋ ಮಾಡಿದಾಗ ಸರ್ದಾರ್ ವಲ್ಲಭಭಾಯ್ ಸರ್ಕಲ್ಗೆ ಎಲ್ಲ ಮಾಧ್ಯಮದ ಮಿತ್ರರು ಬಂದಿದ್ರಿ. ನಾವು ಕಳೆದ ವರ್ಷ ಮಳೆಗಾಲ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಒಂದು ಎಚ್ಚರಿಕೆಯನ್ನು ಜಿಲ್ಲಾಡಳಿತಕ್ಕೆ ಕೊಡುವ ಸದುದ್ದೇಶದಿಂದ ವಲ್ಲಭಭಾಯ್ ಸರ್ಕಲ್ನಲ್ಲಿ ಒಂದು ರಸ್ತಾ ರೋಕೋ ಮಾಡಿ ಅವತ್ತಿನ ಮಹಾನಗರ ಪಾಲಿಕೆಗೆ ಮುಂಬರುವ ಮಳೆಗಾಲಿಗೆ ಒಂದು ಮಳೆಗಾಲಕ್ಕಾಗಿ ಒಂದು ಏನಾದರೂ ವ್ಯವಸ್ಥೆ ಮಾಡಿಕೊಳ್ಳಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ದುರ್ದೈವಶಾತ್ ಮಹಾನಗರ ಪಾಲಿಕೆ ಆಗಲಿ, ಜಿಲ್ಲಾಡಳಿತ ಆಗಲಿ, ಜನಪ್ರತಿನಿಧಿಗಳಾಗಲಿ ಯಾರೂ ಅದಕ್ಕೆ ಸ್ಪಂದಿಸದೇ ಇರುವುದರಿಂದ ಸೆಪ್ಟೆಂಬರ್ನಲ್ಲಿ ಮತ್ತೆ ಮಳೆಯಾಗಿ ಅಲ್ಲಿರ್ತಕ್ಕಂಥ ಪ್ರದೇಶದಲ್ಲಿ ಸುಮಾರು ನೀರು ನಿಂತು ಬಹಳಷ್ಟು ಜನಜೀವನ ಅಸ್ತವಾಯಿತು. ಯಾಕಂದ್ರೆ ಬೇಸಿಕ್ಲಿ ಆ ಒಂದು ಭಾಗದಲ್ಲಿ ಸಮಾಜದ ಅತ್ಯಂತ ದುಡಿಯುವ ವರ್ಗ, ಅಂದ್ರೆ ಬಡತನದ ರೇಖೆಗಳಿಂದ ಕೆಳಗಿರ್ತಕ್ಕಂಥ ದುಡಿಯುವ ವರ್ಗ ಆ ಭಾಗದಲ್ಲಿ ಇರುವುದರಿಂದ ಅವರ ದೈನಂದಿನ ಜೀವನ ಅಸ್ತವ್ಯಸ್ತ ಆಯಿತು. ಏನು ರಾತ್ರೋರಾತ್ರಿ ಮಳೆ ಆಯಿತು, ಅವ್ರ ಮನೆಯಲ್ಲಿರ್ತಕ್ಕಂಥ ದಿನಸಿ ವಸ್ತುಗಳಾಗಿರ್ಬೋದು, ಮತ್ತೊಂದು ದೈನಂದಿನ ವ್ಯವಸ್ಥೆಗೆ ಬೇಕಾಗತಂಥ ಬಹಳಷ್ಟು ವಸ್ತುಗಳು ಮಳೆ ನೀರಿಗೆ ಕೊಚ್ಚಿ ಹೋಗಿ ಅಸ್ತವ್ಯಸ್ತ ಆಯಿತು. ಆ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಆ ಒಂದು ಪ್ರದೇಶವನ್ನು ವೀಕ್ಷಣೆ ಮಾಡ್ಲಿಕ್ಕೆ ಬಂದಾಗ ಅವ್ರಿಗೆ ಮೇಲ್ನೋಟಕ್ಕೆ ಅಧಿಕಾರಿಗಳ ಲೋಪದೋಷ ಕಂಡು ಬಂದು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ರು. ಆದ್ರೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿಲ್ಲ. ಅವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಅಲ್ಲಿ ಒಂದು ಇಮಿಡಿಯೇಟ್ ಡ್ರೇನ್ ನಿರ್ಮಾಣ ಮಾಡಲಿಕ್ಕೆ ಲೋಕೋಪಯೋಗಿ ಇಲಾಖೆ ಮತ್ತು ಮಹಾನಗರ ಪಾಲಿಕೆಗೆ ಹೇಳಿದ್ರು. ದುರ್ದೈವಪ್ಪ ಅಂದ್ರೆ ಅಲ್ಲಿ ಒಂದು ನಮ್ಮ ಬಿದ್ನೂರ್ ಪೆಟ್ರೋಲ್ ಪಂಪ್ ದಾಟಾನ ಪ್ರೈಮ್ ಸ್ಕೂಲ್ಗಿಂತ ಮುಂಚೆ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ. ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ. ದುರ್ದೈವಕ್ಕೆ ಅದರ ಡ್ರೈನ್ ಒಯ್ದು ಕೋಟೆಗಾಡಿ ಕೂಡಿಸ್ತಕ್ಕಂಥ ಕೆಲಸವನ್ನ ಕಳೆದ ಸೆಪ್ಟೆಂಬರ್ ಇಂದ ಇಲ್ಲಿವರೆಗೆ ಮಾಡಿಲ್ಲ. ಇದು ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾ ಆಡಳಿತ, ಮಹಾನಗರ ಪಾಲಿಕೆಗೆ ಹೇಳಿದ್ರು ಕೂಡ ಮಹಾನಗರ ಪಾಲಿಕೆಯ ಅಭಿಯಂತರಗಳು ಯಾರೂ ಇದರ ಬಗ್ಗೆ ಎಚ್ಚರ ತೆಗೆದುಕೊಳ್ಳದೆ ಇರುವುದರಿಂದ, ಕಾಮಗಾರಿ ಅಪೂರ್ಣ ಮಾಡಿರುವುದರಿಂದ ಇವತ್ತಿನ ಮಳೆಗಾಲಕ್ಕೆ ಮತ್ತೆ ಆ ಭಾಗ ಜಲಾವೃತಗೊಂಡು ಸಾಕಷ್ಟು ಜನಜೀವನವನ್ನು ಅಸ್ತವ್ಯಸ್ತ ಮಾಡತಕ್ಕಂಥ ಕೆಲಸವನ್ನು ಮಾಡಿದೆ. ನಾನು ಈ ಮಾಧ್ಯಮದ ಮುಖಾಂತರ, ತಮ್ಮ ಮುಖಾಂತರ ಜಿಲ್ಲಾಡಳಿತಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನು ಆ ಬ್ರಿಡ್ಜ್ ಮತ್ತು ಡ್ರೇನ್ ನಿರ್ಮಾಣ ಮಾಡತಕ್ಕಂತಹ ಬೇಜವಾಬ್ದಾರಿಯನ್ನು ತೋರಿಸಿರ್ತಕ್ಕಂತಹ ಮಹಾನಗರ ಪಾಲಿಕೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ಬೋದು, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ಬೋದು ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಜೂನಿಯರ್ ಇಂಜಿನಿಯರನ್ನ ಕೂಡಲೇ ಅಮಾನತ್ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ತಮ್ಮ ಮುಖಾಂತರ ಜಿಲ್ಲಾಡಳಿತಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮಾಡಲು ಬಯಸುತ್ತೇನೆ. ಯಾಕಂದ್ರ ಈ ಅಧಿಕಾರಿಗಳಿಗೆ ಎಲ್ಲಿ ಒಂದು ಅಕೌಂಟಬಿಲಿಟಿ ಇಲ್ಲ. ಇವತ್ತು ಒಂದು ಹೊಸ ರಸ್ತೆ ನಿರ್ಮಾಣ ಮಾಡ್ತಾರ, ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ವೆಚ್ಚ ಆಗ್ತೈತಿ. ಆ ರಸ್ತೆ ನಾಳೆ ಏನಾದರೂ ಹಾಳಾಯ್ತು, ಆ ರಸ್ತೆಯಿಂದ ಜನಜೀವನ ನಷ್ಟ ಆದ್ರೆ ಯಾವುದೂ ಅಕೌಂಟಬಿಲಿಟಿ ಇಲ್ಲದೆ ಇರೋದ್ರಿಂದ ಅಧಿಕಾರಿಗಳು ಅತ್ಯಂತ ಬೇಜವಾಬ್ದಾರಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾ ಆಡಳಿತ ಕೂಡಲೇ ಆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಅಂತಕ್ಕಂಥ ಆಗ್ರಹವನ್ನ ಮಾಡ್ತೇನೆ. ಒಂದೊಳ ಕ್ರಮ ಕೈಗೊಳ್ಳದೆ ಹೋದ್ರೆ ಜಿಲ್ಲಾಡಳಿತ ಒಂದು ವೇಳೆ ಕ್ರಮ ಕೈಗೊಳ್ಳದೆ ಹೋದರೆ ಈಗಾಗಲೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಲೋಕಾಯುಕ್ತ ವ್ಯವಸ್ಥೆ ಆಗಿರ್ಬೋದು ಮತ್ತು S H R C State Human Rights Commission ಮಾನವ ಹಕ್ಕುಗಳ ಏನೋ ಒಂದು ಆಯೋಗ ಇದೆ, ಅದರಲ್ಲಿ ಪ್ರಕರಣವನ್ನು ದಾಖಲು ಮಾಡುವುದರ ಮುಖಾಂತರ ಸಾರ್ವಜನಿಕ ಹಿತಾಸಕ್ತಿಗಾಗಿ ನಾವು ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದು ಆಗಿರ್ತಕ್ಕಂಥ ಹಾನಿ ಮತ್ತು ಪ್ರತಿ ಸಲ ಈ ಮಳೆಗಾಲ ಬಂದಾಗ ಒಮ್ಮೊಮ್ಮೆ ಅಲ್ಲಿಯ ಜನ ಮಳೆ ಸ್ಟಾರ್ಟ್ ಆಯಿತು ಅಂದ್ರೆ ರಾತ್ರಿ ಮಲಗಬೇಕೋ ಬೇಡ ಅಂತಕ್ಕಂಥ ದ್ವಂದ್ವಿನಲ್ಲಿ ತಮ್ಮ ಬದುಕನ್ನು ಕಳೆಯುತ್ತಿರುವುದರಿಂದ ಒಂದು ಶಾಶ್ವತ ಪರಿಹಾರವನ್ನ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡಲೇ ಮಾಡಬೇಕಂತ ಆಗ್ರಹವನ್ನು ಕೂಡ ತಮ್ಮ ಮುಖಾಂತರ ಮಾಡ್ಲಿಕ್ಕೆ ಬಯಸ್ತೀನಿ. ಈಗಾಗಲೇ ಒಂಬತ್ತನೇ ತಾರೀಕು ಮಳೆ ಆದ ದಿವಸನೇ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಸಂಬಂಧಪಟ್ಟಂತಹ ಅಧಿಕಾರಿಗಳ ಸಭೆಯನ್ನು ಮಾಡಿ ಒಂದು ಕೋಟಿ ರೂಪಾಯಿಯನ್ನ ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಒಂದು ಕೋಟಿ ರೂಪಾಯಿಗಳನ್ನು ಕೊಟ್ಟು ಆದೇಶವನ್ನು ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರ ಗಮನಕ್ಕಿದೆ, ನಮ್ಮ ಗಮನ ನಮ್ಮೆಲ್ಲರ ಗಮನಕ್ಕೂ ಕೂಡ ಇದೆ. ಆದರೆ ಆ ಒಂದು ಕೋಟಿ ರೂಪಾಯಿದಿಂದ ತಾತ್ಕಾಲಿಕ ವ್ಯವಸ್ಥೆ ಆಗಬಹುದು ಹೊರತು ಇದಕ್ಕೆ ಶಾಶ್ವತ ಪರಿಹಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ತಮ್ಮ ಮುಖಾಂತರ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತಕ್ಕೆ ಒಂದು ಪರಿಹಾರ ಏನಪ್ಪಾ ಅಂತಂದ್ರ, ಏನು ರಾಮನಗರದ ಎತ್ತರದ ಪ್ರದೇಶ ಇದೆ, ಕಣ್ಣನ್ ನಗರ ಇದೆ, ಅಲ್ಲಿ ಪ್ರೈಮ್ ಸ್ಕೂಲ್ ಅಂತೇಳಿ ಒಂದು ಶಾಲೆ ಇದೆ, ಅದ್ರ ಜೊತೆಗೆ ಬಿದ್ನೂರ್ ಪೆಟ್ರೋಲ್ ಪಂಪ್ ಅಂತಕ್ಕಂಥ ಸರ್ದಾರ್ ವಲ್ಲಭಾಯ್ ಸರ್ಕಲ್ ಇರ್ತಕ್ಕಂಥ ಕಟ್ಟ ಕಡೆಯ ಪಾಯಿಂಟ್ ಏನಿದೆ, ಈ ಇಡೀ ಎರಡೂವರೆ ಕಿಲೋಮೀಟರ್ ರಸ್ತೆಗೆ ಅಟ್ಲೀಸ್ಟ್ ಮೂರು ಕಡೆ ಆದರೂ ಒಂದು ಅಂಡರ್ ಬ್ರಿಡ್ಜ್ ಮಾಡಿ, ಅಂದ್ರೆ ನೀರು ಹೋಗ್ಲಿಕ್ಕೆ ರಸ್ತೆಯ ಕೆಳಗಡೆ ಸೇತುವೆಯನ್ನ ನಿರ್ಮಾಣ ಮಾಡಬೇಕು. ಜೊತೆಗೆ ಎಡಗಡೆ ಮತ್ತು ಬಲಗಡೆ ನೀರು ಕೋಟೆಗೋಡೆಗೆ ಹೋಗ್ಲಿಕ್ಕೆ ಒಂದು ಶಾಶ್ವತ ಡ್ರೈನ್ ಅನ್ನು ಮಾಡಬೇಕು ಅಂತ ಆಗ್ರಹವನ್ನು ತಮ್ಮ ಮುಖಾಂತರ ಮಾಡ್ಲಿಕ್ಕೆ ಬಯಸ್ತೇನೆ. ಒಂದು ವೇಳೆ ಈ ಏನು ಪರಿಹಾರ ಕಾಮಗಾರಿಗಳು ಈ ಒಂದು ಹದಿನೈದು ದಿವಸದಲ್ಲಿ ಆಗದೇ ಇದ್ರ, ಇವತ್ತು ಆಗಸ್ಟ್ ಹದಿನಾಲ್ಕು ಸೆಪ್ಟೆಂಬರ್ ಒಂದರವರೆಗೆ ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆಗೆ ಮಾಧ್ಯಮದ ಮುಖಾಂತರ ಒಂದು ಗಡುವನ್ನು ಕೊಡ್ಲಿಕ್ಕೆ ಬಯಸ್ತೀವಿ. ಒಂದು ವೇಳೆ ಸೆಪ್ಟೆಂಬರ್ ಒಂದರೊಳಗಾಗಿ ಈ ಏನು ಮೂರ್ನಾಲ್ಕು ಕಡೆ ನೀರು ಪಾಸ್ ಮಾಡ್ತಕ್ಕಂಥದ್ದು ಮತ್ತು ಪಾಸ್ ಆಗಿರ್ತಕ್ಕಂಥ ನೀರನ್ನ ಕೋಟೆಗೋಡೆ ರಾಜಕಾಲುವೆಗೆ ಕೂಡಿಸ್ತಕ್ಕಂಥ ಕೆಲಸವನ್ನ ಒಂದು ವೇಳೆ ಮಹಾನಗರ ಪಾಲಿಕೆ ಆಗಲಿ ಜಿಲ್ಲಾಡಳಿತ ಆಗಲಿ ಮಾಡದೇ ಇದ್ರ ರಾಮನಗರ್ ಬಸ್ ಸ್ಟಾಪ್ನಲ್ಲಿ ಅನಿರ್ದಿಷ್ಟವರೆಗೆ ಅನಿರ್ದಿಷ್ಟ ಕಾಲದವರೆಗೆ ಒಂದು ಸತ್ಯಾಗ್ರಹ ಮಾಡೋದ್ರ ಮುಖಾಂತರ ಜಿಲ್ಲಾಡಳಿತಕ್ಕೆ ಒತ್ತಡ ಹೇರುವ ಕೆಲಸವನ್ನ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ತಮ್ಮ ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ.
ರಸ್ತೆ ನಿರ್ಮಾಣ ಮಾಡೋರಿಗೆ ಆವಾಗ executive engineer B V Patil ಅಂತ ಇದ್ರಿ, ಆಮೇಲೆ ರಾಜು ಮುಜುಮ್ದಾರ್ ಅಂತೇಳಿ ಎ ಡಬ್ಲ್ಯೂ ಇದ್ರು. ಅವ್ರಿಗೆ ನಾವು ಹೇಳಿದ್ವಿ, ನೀವು ರೋಡ್ ಹೈಟ್ ಮಾಡ್ಕೊಳಕತ್ತೀರಿ, ಮೊದಲ ಗ್ರಾವಿಟೇಷನಲ್ಲಿ ನೀರು ಹರಿದು ಹೋಗಿತ್ತು, ಈಗ ನೀರು ಹೈಟ್ ಮಾಡಿದ್ರಿ ಅಂದ್ರೆ ಬ್ರಿಡ್ಜ್ ಕೊಡಲೇಬೇಕು, ಮತ್ತು ನಿಮ್ಮ ಡಿಸೈನ್ನೇ ಬ್ರಿಡ್ಜ್ ಇಲ್ಲ ಅಂದಾಗ ಅವ್ರು ಏನು ಹೇಳಿದ್ರು ಅಂದ್ರೆ, ಈಗಾಗಲೇ ನಾವು ಕೆಲಸ ಮಾಡಾಕತ್ತೀವಿ, ನಾವು ರೋಡ್ ಅಷ್ಟೇ ಮಾಡೋದು ನಮ್ಮ ಜವಾಬ್ದಾರಿ, ಡ್ರೇನ್ ಮುನ್ಸಿಪಾಲ್ಟಿ ಜವಾಬ್ದಾರಿ ಅಂತಕ್ಕಂಥದ್ದು ಬೇಜವಾಬ್ದಾರಿ ಉತ್ತರ ಕೊಟ್ರು. ಬಹುಶಃ ತಮ್ಮ ಗಮನದಾಗ ಇನ್ನೊಂದು ವಿಷಯ ತರಿಸಬೇಕಾಗ್ತದೆ, ನಾವು ಹೋದವ್ರು ಜೂನ್ಯಾಗೆ ರೀ, ಸೆಪ್ಟೆಂಬರ್ನಾಗ ಮಳಿ ಬಂದು ಹಾನಿ ಆಗೈತ್ರಿ, ಜೂನ್ ಒಳಗೆ ನಾವು ಸ್ಟ್ರೈಕ್ ಮಾಡಿದ್ದೀವಿ. ಅಲ್ಲಿ ಸರ್ದಾರ್ ವಲ್ಲಭಾಯ್ ಸರ್ಕಲ್ ಅಲ್ಲಿ ರಸ್ತಾ ರೋಕೋ ಮಾಡಿ ಜಿಲ್ಲಾಡಳಿತ ಗಮನ ಸೆಳೆದಿದ್ವಿ ಇದ್ರ ಸಲುವಾಗಿನೇ. ಅವಾಗ ಇನ್ನೂ ರಸ್ತೆ ಕಾಮಗಾರಿ ನಡೀತಾ ಇತ್ತು.
ಇದು ಪ್ರತಿ ಸಲ ನೀವು ಇದ್ರ ಬಗ್ಗೆ ಸಾಕಾಗಷ್ಟು ಸಲ ಉಸ್ತುವಾರಿ ಸಚಿವರ ಜೊತೆ ನೀವು.
ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ಬೇಕ್ರಿ. ಇವತ್ತು ತಾವು ಗಮನಿಸಿರ್ಬೋದು, ಬಿಜಾಪುರದಾಗ ಏನು ಸಮಸ್ಯೆಗಳಾಗತ್ತಲ್ಲ, ಒಂದು ಸ್ಟೇಷನ್ ರೋಡಿನ ನೀರಿನ ವ್ಯವಸ್ಥೆ ಇರ್ಬೋದು, ಒಂದು ಶೋಲಾಪುರ್ ರಸ್ತೆ ಏನದಲ್ಲ ಎಸ್ ಪಿ ಆಫೀಸಿಂದ ಹಿಡ್ಕೊಂಡು ಸೋಲಾಪುರ್ ಬೈಪಾಸ್ವರೆಗೆ ರಸ್ತೆ ಇರ್ಬೋದು, ಬಿದ್ನೂರ್ ಪಂಪ್ನಿಂದ ಹಿಡ್ಕೊಂಡು ವಿಶ್ವೇಶ್ವರ ಸರ್ಕಲ್ವರೆಗೆ ಏನು ರೋಡ್ ಅದಾವಲ್ಲ, ಈ ರೋಡ್ಗಳು basically P W D custody ಒಳಗಿದ್ದು ಇಷ್ಟು ದಿವಸ. ಈ ರಸ್ತೆಗಳ ನಿರ್ಮಾಣ ಪಿ ಡಬ್ಲ್ಯೂ ಡಿದವ್ರು ಮಾಡಿದ್ರು. ಈ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳೇನು ಅವಾಗಿದ್ರು ಎಕ್ಸಿಕ್ಯೂಟಿವ್ ಇಂಜಿನಿಯರು ಎ ಡಬ್ಲ್ಯೂ, ಅವರ ಬೇಜವಾಬ್ದಾರಿ, ಅವ್ರ ನಿರ್ಲಕ್ಷ್ಯಕ್ಕೆ ಇವತ್ತು ಬಿಜಾಪುರದ ನಗರದ ಜನತೆ ಅನುಭವಿಸ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇವು ಯಾವ ಮಹಾನಗರ ಪಾಲಿಕೆ ವ್ಯವಸ್ಥೆ ಅಲ್ಲ. ರಸ್ತೆ ನಿರ್ಮಾಣ ಅವ್ರು ಮಾಡ್ತಾರ, ಡ್ರೇನ್ ಇವ್ರು ಮಾಡ್ಲಿ ಅನ್ನೋ ಒಂದು ಅವ್ರವ್ರೊಳಗೆ ಒಂದು ಒಡಂಬಡಿಕೆ ಐತಿ. ಇದು ಅನ್ಅಫಿಷಿಯಲಿ ಆ ಒಂದು ಅವ್ರವ್ರೊಳಗೆ ಪರಸ್ಪರ ಏನೋ ವೈರುಧ್ಯದ, ಅದಕ್ಕೆ ಜನ ಇವತ್ತು ಹೈರಾಣಾಗತ್ತಾರ.
ಈಗ ಇದು ಬರೀ ನಿನ್ನೆ ಆಗಿಲ್ಲ ಮೊನ್ನೆ ಐದು ವರ್ಷ ಹತ್ತು ವರ್ಷದಿಂದ ಆಗಾಕತ್ತೈತಿ. ಐದು ವರ್ಷ ಇದ್ದಾಗ ಬಿಜೆಪಿ ಸರ್ಕಾರ ಇತ್ತು, ಇದೇ Basanagouda Patil Yatnal ಶಾಸಕಿದ್ರು. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಅವರೇ.
ಮಾತನ್ನ ತಾವು ನಾವು ತಾವು ಬಹಳ ಕರೆಕ್ಟಾಗಿ ಕೇಳಿದ್ರಿ. ಶಾಸಕರು ಈ ಭಾಗದಲ್ಲಿರ್ತಕ್ಕಂಥ ಜನರ ಕಷ್ಟ ಸ್ಪಂದನೆಗಳಿಗೆ ಸ್ಪಂದಿಸುವುದಿಲ್ಲ ಅನ್ನೋತಕ್ಕಂಥದ್ದು ತಮ್ಮ ಮುಖಾಂತರ ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ಯಾವ ಈ ಪ್ರದೇಶ ಇದೆ ಏನು ಸರ್ದಾರ್ ವಲ್ಲಭಾಯ್ ಸರ್ಕಲ್ ಅಂತ ಹಿಡ್ಕೊಂಡು ರಾಮನಗರ್ವರೆಗೆ ಒಂದು ಮೈನಾರಿಟಿ ಪೀಪಲ್ ಅಲ್ಲಿ ಜಾಸ್ತಿ ಇರೋದ್ರಿಂದ ಮತ್ತು ನಮ್ಮಂಥವ್ರು ರಾಜಕೀಯವಾಗಿ ಅವರು ವೈರತ್ವವನ್ನು ಸಾಧಿಸ್ತಾ ಇರೋದ್ರಿಂದ ಒಂದು ರಾಜಕೀಯ ವೈಷಮ್ಯ, ಒಂದು ಮೈನಾರಿಟಿ ಮಂದಿ ಮ್ಯಾಗ ಅವ್ರು ಇರ್ತಕ್ಕಂಥ ದ್ವೇಷ ರಾಜಕಾರಣಕ್ಕೆ ಇವತ್ತು ಆ ಭಾಗದಲ್ಲಿ ಕೆಲಸ ಆಗದೇ ಇರೋದ್ರಿಂದ ನಾವು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತಕ್ಕೆ ತಮ್ಮ ಮುಖಾಂತರ ಮನವಿ ಮಾಡ್ಕೋತಾ ಇದ್ದೀವಿ. ಶಾಸಕರಿಗೆ ಮನವಿ ಮಾಡೋದು ಒಂದೇ, ನಮ್ಮ ಕೆಲಸ ಆಗದೇ ಇರೋದು ಒಂದೇ. ಇದು ಬಹಳ ಸ್ಪಷ್ಟತೆಯಿಂದ ಹೇಳ್ತೀನಿ ನಾ, ಮತ್ತು ಬದ್ಧತೆಯಿಂದನೂ ಹೇಳ್ತೀನಿ. ನಾವು ಶಾಸಕರಿಗೆ ಮನವಿನೂ ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂದ್ರೆ ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಸಮುದಾಯ ಮತ್ತು ರಾಜಕೀಯವಾಗಿ ಅವರೊಂದಿಗೆ ಭಿನ್ನಾಭಿಪ್ರಾಯ ಇರ್ತಕ್ಕಂಥ ನಾವೆಲ್ಲ ಇರುವುದರಿಂದ ಆ ಭಾಗವನ್ನು ಅವ್ರು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಮತ್ತೆ ಕೆಲವೊಂದು ಅಲ್ಪಸಂಖ್ಯಾತರ ಜಾಗದಾಗೆ ಕಾಂಕ್ರೀಟ್ ರೋಡ್ ಮಾಡ್ಸ್ಯಾರಂತ, ಅದೇ ಹಂಗೆ.
ಇದನ್ನ ಅವ್ರಿಗೆ ಪ್ರಶ್ನೆ ತಾವು ಮಾಡ್ರಿ. ನಿನ್ನೆ ಮಹಾನಗರ ಪಾಲಿಕೆಯಲ್ಲಿ ಕೂಡ ಅಲ್ಪಸಂಖ್ಯಾತರ ಮತ ಹಾಕೋದ್ರಿಂದ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ. ಬಹುಶಃ ಇಬ್ರು ಮೂರು ಜನ, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ, ಇಬ್ರು ಮೂರು ಜನ ಅಲ್ಪಸಂಖ್ಯಾತ ಸದಸ್ಯರೇ ಮತ ಹಾಕೋದ್ರಿಂದ ಭಾರತೀಯ ಜನತಾ ಪಾರ್ಟಿ ಪ್ರಥಮ ಬಾರಿಗೆ ಮೇಯರ್ ಸ್ಥಾನ ಅನುಭವಿಸಿದೆ. ದುರ್ದೈವ ಅಂದ್ರೆ ಆ ಮಹಾನಗರ ಪಾಲಿಕೆ ಅಧಿಕಾರಕ್ಕೆ ಮೈನಾರಿಟಿ ಜನ ಬೇಕು, ಅಲ್ಪಸಂಖ್ಯಾತರು ಬೇಕು, ಅಭಿವೃದ್ಧಿಗೆ ಮೈನಾರಿಟಿ ಬೇಕಾಗಿಲ್ಲ. ಇದು ನಮ್ಮ ಪ್ರಜಾಪ್ರಭುತ್ವದ ದುರ್ದೈವ.
ಸರ್, ಅವ್ರ ಪ್ರಶ್ನೆ ಕೇಳಿದಾಗ ಇದು Yatnal ಅವ್ರ ಜಯ, ಬಿಜೆಪಿ ಜಯ, ಯಾರ ಜಯ ಕೇಳಿದ್ರೆ ಇದು ಹಿಂದೂಗಳ ಜಯ ಅಂತ ಹೇಳಿದ್ರು. ಆದ್ರೆ ಅದು ಹಿಂದೂಗಳ ಜಯ ಸಾಧಿಸಕ್ ಇಬ್ರು ಅಲ್ಪಸಂಖ್ಯಾತರಿಗೆ ಅವ್ರು ಬೇಕಾಗಿತ್ತ.
ಸರ್, ನಾವು ಆಳರ್ಸರಿ ಆದಿಲ್ ಶಾಹಿ ರೀ, ನಮ್ಮ ಆಳರ್ಸರಿ ಆದಿಲ್ ಶಾಹಿ, ನಾವು ಆದಿಲ್ ಶಾಹಿ ಭೂಮಿಯಲ್ಲೇ ಇದೀವಿ. ಇಲ್ಲಿ ಮೈನಾರಿಟಿ ಮೆಜಾರಿಟಿ ಇಲ್ಲ. ಈಗ ಅವ್ರು ತಮ್ಮ ರಾಜಕೀಯಕ್ಕಾಗಿ ಮಾಡ್ತಾರ, ಅದ್ರಲ್ಲಿ ಏನಿಲ್ಲ, ಅವ್ರು ಹಂಗೆ ಅದಾರ, ನಿಮಗೂ ಗೊತ್ತಿದ್ದಿದೆ ಅದ. ಈಗ ಅವ್ರ ಕಡೆ ಹೋದ್ರು ಅದು ಕೆಲಸ ಆಗುದಿಲ್ಲ ಅನ್ನೋ ಕಾರಣಕ್ಕೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾ ಆಡಳಿತದ ಮ್ಯಾಗ ಒತ್ತಡ ಮಾಡ್ಲಿಕ್ಕತ್ತೀವಿ.
ಈಗ ನಿಮ್ ಏರಿಯಾ ವಾರ್ಡ್ ಮೇಲೆ ಯಾರು ಇದು ಯಾರದಾರೆ ಕಾರ್ಪೊರೇಟರ್?
ಸರ್, ಆ ಭಾಗಕ್ಕೆ ಮೂರು ಜನ ವಾರ್ಡ್ ವಾರ್ಡ್ ಕಾರ್ಪೊರೇಟರ್ ಬರ್ತಾರೆ. ಒಂದು ಗಿರೀಶ್ ಪಾಟೀಲ್, ಗಿರೀಶ್ ಬಿರಾದರ್ ಅಂತ ಹೇಳಿ ಹೊಸಬ್ರು, ಪ್ರೇಮಾನಂದ್ ಬಿರಾದರ್ ಅವರು ಮತ್ತು ರಜಾಕ್ ಹೊರ್ತಿಯವ್ರು ಬರ್ತಾರೆ.
ಅವ್ರ ಜನ ಮೂರ್ ಜನ ಏನ್ ಮಾಡ್ಯಾರ?
ಏನದು ಫಂಡ್ ಅನ್ನೋದು ಹೆಂಗದ ಸರ್, ಅದು ಎರಡೂವರೆ ಕಿಲೋಮೀಟರ್ ರಸ್ತೆ ಅದ, ಅದು ಪಿ ಡಬ್ಲ್ಯೂ ಡಿಯಿಂದ ನಿರ್ಮಾಣ ಆಗಿದೆ. ಪಿ ಡಬ್ಲ್ಯೂ ಡಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅಂಡರ್ದಾಗೆ ಬರುತ್ತೆ. ಯಾಕೆ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಏನು ಕೆಲಸ ಮಾಡ್ಬೇಕು ಬಿಡ್ಬೇಕು ಅನ್ನೋದು ಜಿಲ್ಲಾ ಉಸ್ತುವಾರಿ ಸಚಿವರು ತಗೋಬೇಕು. ಡಿಸೈನ್ ಮಾಡಿದ್ದು executive engineer P W D ಅವರು. ಇವ್ರು ಕಾರ್ಪೊರೇಷನ್ದಲ್ಲಿ ಅದಕ್ಕೆ ಏನೋ ವ್ಯಾಪ್ತಿ ಬರದೇ ಇರೋದ್ರಿಂದ ರಸ್ತೆ ಅವೈಜ್ಞಾನಿಕವಾಗಿ ಆಗೈತ್ರಿ.
ಸರ್, ಮತ್ತೀಗ ಅಲ್ಲಿ ಆ ಭಾಗದಲ್ಲಿ ಸಾಕಷ್ಟು ಅನಧಿಕೃತ ಲೇಔಟ್ಗಳ ನಿರ್ಮಾಣ ಆಗಿದೆ, ಮನೆಗಳ ನಿರ್ಮಾಣ ಆಗಿದಾವೆ.
ಹೌದು ಹೌದು.
ಅದ್ರದಿಂದನೂ ಒತ್ತಡ ಆಗಿ ನೀರು ಅಲ್ಲಿಂದ ನಿಲ್ಲಿಕ್ಕೆ ಆಗ್ತಾ ಇಲ್ದೇನೆ ಈ ಕಡೆ ಬಂದಿದೆ. ಅಲ್ಲಿ ಜಮೀನುಗಳಲ್ಲೆಲ್ಲ ಅನಗತ್ಯ ಲೇಔಟ್ಗಳನ್ನೆಲ್ಲ ಅನ ಅಕ್ರಮ ಮಾಡಿದ್ದಾರೆ. ಅದ್ರ ಪರಿಣಾಮ ನೀರು ಅಲ್ಲೆಲ್ಲ ಏನು ಹರಿ ಮೊದ್ಲಾದ್ರೆ ಅಲ್ಲಿ ಸ್ಟಾಕ್ ಆಗ್ತಿತ್ತು, ಅಲ್ಲೇ ಇಂಗ್ತಿತ್ತು. ಈಗ ಡೈರೆಕ್ಟ್ ಆಗಿ ಬಂದು ಅಲ್ಲಿ ನಿಮ್ಮ ಪೆಟ್ರೋಲ್ ಪಂಪ್ ಆ ಭಾಗದಲ್ಲಿ ಜಮಾ ಆಗಿದೆ.
ಏ, ಇಲ್ಲ ಸರ್, ತಮಗ ಒಂದು ಇದರಲ್ಲಿ ಇದರಲ್ಲಿ ಒಂದು ಸ್ಪಷ್ಟತೆ ಇರಲಿ ಸರ್. ಈಗೇನು ಸರ್ದಾರ್ ವಲ್ಲಭಭಾಯ್ ಸರ್ಕಲ್ ಇದೆ ಸರ್, ನಮ್ಮ ಪಂಪ್ ಇದೆ, ಪಂಪ್ನಿಂದ ವಿಶ್ವೇಶ್ವರ ನಗರವರೆಗೆ ರಸ್ತೆ ಬಲಬಾದಿ ನೀರು ನಿಂದ್ರಾಕತ್ತಾವಲ್ಲ, first of all B D ಎದಿಂದ layout ಆಗಿದೆ ಸರ್. ಎರಡನೇದ್ದು Ramanagara N A layout sir, ಅದ್ರ ಮೇಲೆ ಇರ್ತಕ್ಕಂಥ Kannan Nagar N A layout sir. ರಸ್ತೆ ಬಲಭಾಗ ಏನಿದೆ ಇವೆಲ್ಲವೂ ಬಿ ಡಿ ಎದಿಂದ ಅಧಿಕೃತವಾಗಿ ಗೊಂಡಿರ್ತಕ್ಕಂಥ ಎನ್ ಎ ಲೇಔಟ್ಗಳು. ಕೋಟಿಗೋಡಿ ಏನಿದೆ ಸರ್, ಅಲ್ಲಿ ಅನಧಿಕೃತ ಕಟ್ಟಡಗಳು ತಲೆ ಎತ್ತಾಕತ್ತಾವ. ಯಾಕಂದ್ರೆ ನೂರು ಮೀಟರ್ ವ್ಯಾಪ್ತಿಯೊಳಗ ಕೋಟೆಗೋಡಿಯಿಂದ ನೂರು ಮೀಟರ್ ವ್ಯಾಪ್ತಿಯೊಳಗೆ ಎನ್ ಎ ಮಾಡಕ್ ಬರುದಿಲ್ಲ. ಈಗ ಏನ ರಸ್ತೆ ಅದ ಎಕ್ಸಾಕ್ಟ್ಲಿ ನಮ್ಮ ಪೆಟ್ರೋಲ್ ಬಂಕ್ ಅದಲ್ಲ, ಅದು ನೂರ ಹತ್ತು ಮೀಟರ್ ಅದ ಸರ್. ಅಂದ್ರೆ ರಸ್ತೆ ಇಚ್ಚಿಗೆ ಏನು ಹತ್ತು ಮೀಟರ್ ಅದ, ಅದು ನೂರು ಮೀಟರ್ ಬರ್ತೈತಿ. ಹಿಂಗಾಗಿ ಎಡಕಿನ ಬಾಜು ಅನಧಿಕೃತ ಇರ್ಬೋದು, ಬಟ್ ಬಲ್ಕಿನ ಬಾಜು ಏನ್ ಲೇಔಟ್ಗಳದಾವಲ್ಲ ಇವೆಲ್ಲ ಅಧಿಕೃತ ಲೇಔಟ್ ಬಡಾವಣೆಗಳೇ ಸರ್. ಯಾಕಂದ್ರೆ ಅಲ್ಲಿ ವಿಶೇಷವಾಗಿ ಬಿ ಡಿ ಎದೇ ಲೇಔಟ್ ಅದ ಸರ್, ತಾವು ಗಮನಿಸಿರ್ಬೋದು. ಅಲ್ಲಿ ನಮ್ಮ ಪಂಪ್ ದಾಟಾನ ರೈಟ್ ಸೈಡಿಗೆ ಏನು ಲೇಔಟ್ ಅದಲ್ಲ, ಅದು ಸುಮಾರು ಒಂದು ಅಂದಾಜು ಒಂದು ಹದಿನಾರರಿಂದ ಹದಿನೆಂಟು ಎಕರೆ ಇರ್ಬೋದು. ಅದು B D A layout sir. ಅದು ಸುಮಾರು ಎರಡು ಸಾವಿರ ಆಸ್ಪಾಸ್ನಲ್ಲಿ ಆಗಿದೆ ಸರ್ ಅದು.
ಸರ್, ಈಗ ಪ್ರಮುಖವಾಗಿ ಏನ್ ಟೋಟಲಿ ಬಿಜಾಪುರ ಏನ ಪೂರಾ ಡೌನ್ ಆಗ್ತಿದೆ ರೀ.
ಎಲ್ಲಾ ಕಡೆಯಿಂದ ನೀರು ಶೇಖರಣೆ ಆಗ್ತದೆ ಅನ್ನೋದು ವೈಜ್ಞಾನಿಕವಾದಂತಹ ರಿಪೋರ್ಟ್ಸ್ ಇದೆ ಮತ್ತು ನಿಮ್ದು ಇತಿಹಾಸನೂ ಗೊತ್ತಿದೆ. ಇದು ಹೊರಗಡೆ ನೀರು ಹೋಗ್ಲಿಕ್ಕೆ ಯಾವ ಇಂಜಿನಿಯರ್ಸ್ ಆಗ್ಲಿ, ಜನಪ್ರತಿನಿಧಿಗಳಾಗ್ಲಿ ಇದನ್ನ ಕೂತ್ಕೊಂಡು ಇದೊಂದು ಸಾರ್ವಜನಿಕವಾಗಿ ಚರ್ಚೆ ಮಾಡಿ, ಇದಕ್ಕೊಂದು ಸಮಿತಿ ಮಾಡಿ, ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಹಿಡಿಯೋ ನಿಟ್ಟಿನಲ್ಲಿ ಚರ್ಚೆನೇ ಆಗಿಲ್ವಾ? ಹೇಗೆ ಚರ್ಚೆ ಮಾಡ್ಬೇಕಾದ ಅವಶ್ಯಕತೆ ಇದೆಯಾ?
ಅಲ್ಲಿ ನೀವು ಹೇಳ್ದಂಗೆ ಯಾವ ಆಫೀಸರ್ಸು ಏನು ಕೆಲಸ ಮಾಡೋದು ಬೇಡ್ರಿ. ನಮ್ಮ ಆದಿಲ್ ಶಾಹಿ ರಾಜಾರ್ ಏನು ಮಾಡಿಟ್ಟೋಗ್ಯಾರ, ರೆಡಿಮೇಡ್ ಫುಡ್ ಇಟ್ಟೋಗ್ಯಾರ. ನಮ್ಮ ಕಂದಕಗಳು ಏನದಾವ, ನಾವು ಸಣ್ಣವರಿದ್ದಾಗ ನೀವೆಲ್ಲ ನೋಡಿರಿ, ನಾವು ನೋಡಿವಿ. ಕಂದಕಗಳು ಏನದಾವು ಅವು ನೈಸರ್ಗಿಕವಾಗಿ ಬಂದ ನೀರನ್ನು ಹೊರಗೆ ಹಾಕ್ತಕ್ಕಂಥ ವ್ಯವಸ್ಥೆ ಒಳಗೆ ಅದಾವು. ಬರೀ ಅವ್ರ ಕಂದಕ ಸ್ವಚ್ಛ ಮಾಡಿದ್ರೆ ಸಾಕ. ಇವತ್ತು ಶಾಪುರ್ ದರ್ವಾಜ ಮುಳ್ಳಕ್ಷಿ ಇರ್ಬೋದು, ಮನಗುಳಕ್ಷಿ ಇರ್ಬೋದು, ಅಲ್ಲಾಪುರ ಅಗಸಿ ಇರ್ಬೋದು, ಅದ್ರ ಸುತ್ತಲೂ ಕಂದಕದ ನಿರ್ಮಾಣ ಐತೆ ಅಳಿದು. ಇಲ್ಲಿ ಮುನ್ಸಿಪಾಲ್ಟಿ ಕಸ ತಂತಂದ ಅಲ್ಲಿ ಒಗದಾರ, ಅದನ್ನ ಬರೇ ಕ್ಲೀನ್ ಮಾಡಿದ್ರೆ ಸಾಕು. ಗ್ರಾವಿಟೇಷನಲ್ಲಿ ನೀರೇನು ಹೊರಗೇನು ಒಳಗೆ ಬರ್ತಾವು, ಆ ಕಂದಕದ ಜೋಡಿ ಹೊರಗೆ ಹೋಗ್ಬಿಡ್ತಾವ್ರಿ ಅವು. ನಿಮಗೆ ಗೊತ್ತಿರ್ಬೋದು ಬಹುಶಃ ಸರ್ ಸೀನಿಯರ್ದಾರ, ನಮ್ಮಲ್ಲಿ ಮೊದಲ ಆದಿಲ್ ಶಾ ಇದ್ದಾಗ ಸರ್ ಗ್ರಾವಿಟೇಷನಲ್ಲಿ ಬೇಗಂ ತಲಾಬ್ದಿಂದ ನಮಗೆ ಕುಡಿಯೋ ನೀರಿನ ವ್ಯವಸ್ಥೆ ಐತೆ ಸರ್. ತಾವು ಎಸ್ ಐ ಸ್ಕೂಲ್ ಅಂತ ಒಂದು ಗಂಜ್ ಅಂತ ಐತ್ರಿ, ಆಮೇಲೆ ಬಾಗಲಕೋಟೆ ಕ್ರಾಸ್ದಾಗ ಒಂದು ಗಂಜ್ ಅಂತದ, ಅಲ್ಲಿ ನೋಡ್ರಿ ನೋಡ್ರಿ ಬೇಗಂ ತಲಾಬ್ ಎತ್ತರದಲ್ಲಿ ಇರೋದ್ರಿಂದ ನೀರು ಬಂದು ನಮ್ಮ ಕುಡಿಯೋ ನೀರಿನ ವ್ಯವಸ್ಥೆನೇ ಗ್ರಾವಿಟೇಷನಲ್ಲಿ ಇತ್ತು. ಅದಕ್ಕೆ ಅವ್ರು ನೀರು ಒಳಗೆ ಬರಬಾರ್ದು, ಸಿಟಿ ಹಾಳಾಗಬಾರ್ದು ಅಂತೇಳಿ ಕೋಟೆಗೋಡೆ ಸುತ್ತ ಒಂದು ಕಂದಕದ ವ್ಯವಸ್ಥೆ ಐತಿ. ಅದನ್ನ ಬರೀ ಅವ್ರು ಕ್ಲೀನ್ ಮಾಡಿ ನೀರು ಹಂಚನಾಳ್ ಕೆರೆಗೆ ಹೋಗುವಂತ ವ್ಯವಸ್ಥೆ ಮಾಡಿದ್ರು ಸಾಕು.
ಅಂದ್ರೆ ಕೋಟಿಗಟ್ಟಲೆ ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲ.
ಇಲ್ಲ, ಇಲ್ಲಿ ನಗರದಲ್ಲಿ ಏನು ಒಳಚರಂಡಿ ಸಲುವಾಗಿ ಕೋಟಿಗಟ್ಟಲೆ ಮಾಡ್ತಾರ, ಅದ್ರ ಬದಲಿ ಒಂದು ಸಲ ಶಾಶ್ವತವಾಗಿ ಅದೇನು ರಾಜಕಾಲುವೆ ಅಂತ ಇತ್ತೀಚೆಗೆ ಏನಾಗತ್ತಾರ, ನಾವು ಹಳಿಯ ಆಡು ಭಾಷೆ ಒಳಗೆ ಕಂದಕಂತೀವಿ, ಅದನ್ನ ಒಂದ್ಸಲ ಕ್ಲೀನ್ ಅಪ್ ಮಾಡಿಬಿಟ್ರೆ ಅಂದ್ರೆ ವಿಜಯಪುರ ನಗರ ಜನರಿಗೆ ಎಂದೂ ಈ ಮಳೆಗಾಲಿನ ನೀರಿನಿಂದ ತೊಂದರೆ ಆಗೋದಿಲ್ಲ.
ಡ್ರೈವರ್ ಅದು ಇಷ್ಟೇ ಅದ ಅಂತ ಅವ್ರು ಇಷ್ಟೇ ಇಬ್ರಾಹಿಂ ರೋಜಾ ಅಷ್ಟೇ, ಅದರದಿಂದ ಎಲ್ಲ ಪ್ರಾಬ್ಲಮ್ ಆಗ್ಯದ.
ಅಧ್ಯಕ್ಷರ, ಇಬ್ರಾಹಿಂ ರೋಜಾ ಕಡೆ ಕಂದಕ ಎಲ್ಲದ ಹೇಳ್ರಿ?
ಮಿನಿಸ್ಟರ್ ಹೇಳಿದ್ದು.
ಅಲ್ಲ, ಅವರಿಗೆ ತಪ್ಪು ಮಾಹಿತಿ ಕೊಟ್ಟಾರ್ರಿ. ಕಂದಕ್ ಇಬ್ರಾಹಿಂ ರೋಜಾ ಕಡೆ ಎಲ್ಲಿ ಇಲ್ಲ. ಒಂದು ತಾವು ಹೊಸ ರೋಡ್ ಏನ್ ಮಾಡಿದಾರ ಈಗ, ಹೊಸ ರೋಡ್ ಈಗ ಏನ್ ಬಸ್ ಸ್ಟ್ಯಾಂಡಿಂದ ಬರ್ತಕ್ಕಂಥ ಹೊಸ ರೋಡ್ ಅದ, ಅಲ್ಲಿ ಶಿವಾಜಿ ಸರ್ಕಲ್ ಮೊದಲು ಕೌಳಿಗೇಟ್ ಅಂತಿದ್ವಿ ನಾವು. ಆ ಕೌಳಿಗೇಟ್ ತೆಳಗಿದ್ದಾಗ ನೀರು ಸರಾಗ ಹೋಗಿತ್ತು, ಅದು ಎತ್ತರ ಮಾಡಿದಾಗ ಒಂದ್ ಸ್ವಲ್ಪ ಅಲ್ಲಿ ಅಬ್ಸ್ಟಾಕಲ್ ಆಗಿ ನೀರ್ ನಿಂದ್ರಾಕತ್ತಾವ. ಆ ಕೌಳಿಗೇಟ್ ಸರಿ ಮಾಡ್ಕೋಬೇಕು. ಅದ್ರ ಜೋಡಿ ಏನ ಮ ಶಾಪುರ್ ದರ್ವಾಜ ಏನದಲ್ಲ, ಮುಳ್ಳಗ್ಸಿ, ಮುಳ್ಳಗ್ಸಿದಿಂದ ಒಯ್ದು ಹಂಚನಾಳ ಕೆರಿ ಕೂಡ್ತಕ್ಕಂಥ ಕಾವಲಿ ಕಾಲುವೆ ಏನದ ಅಲ್ಲೆಲ್ಲೇ ಸ್ವಲ್ಪ ಅತಿಕ್ರಮಣ ಐತಿ, ಅದನ್ನ ತೆಗೆದು ಇವ್ರು ಸ್ವಚ್ಛ ಮಾಡಿದ್ರೆ ನೀರು ಹೋಗ್ತಾವ. ಅದು
ಸರ್, ಈಗ ಇಷ್ಟು ಇಷ್ಟೆಲ್ಲಾ ನೀವು ಹೇಳಿದ್ರಿ, ಈಗ ಯಾರು ಕ್ಯಾರೆ ಅನ್ನುವಂತ ಪರಿಸ್ಥಿತಿಲಿ ಇಲ್ಲ, ಸುಮ್ಮನೆ ಮೇಲ್ನೋಟಕ್ಕೆ ಬರ್ತಾರೆ ಹೋಗ್ತಾರೆ ಆಗ್ತಕ್ಕಂಥದ್ದು. ಇದಕ್ಕೆ ಮುಂದಿನ ನೀವು ಕಾನೂನಾತ್ಮಕ ಹೋರಾಟ ಅಥವಾ ಯಾವ ರೀತಿ ನೀವು ಹೋರಾಟ ಮುಂದುವರ್ತಾರೆ?
ಅಲ್ಲ, ಇದು ನೀವು ಸದ್ಯಕ್ಕೆ ಜನ ಇದಕ್ಕೆ ಜನ ಇಸಾದ್ ರೊಚ್ಚಿಗೆ ಎದ್ದೈತ್ರಿ. ನಮ್ಮಂಥವ್ರು ನಾವೆಲ್ಲ ಹಿಂದೆ ಭಾಳ ಹತ್ತಾರು ವರ್ಷಗಟ್ಟಲೆ ಹೋರಾಟ ಮಾಡೀವಿ. ಆದ್ರೆ ಈ ವ್ಯವಸ್ಥೆಯನ್ನು ನೋಡ್ಕೊಂಡು ಯಾರೂ ಹೋರಾಟ ಮಾಡ್ಲಾರ್ದಕ್ ನಾವು ಮುಂದೆ ಬಂದೀವಿ. ಜನರ ಜೊತೆಗೆ ಬೆರೆತ ಒಂದು ಜ ಇದಕ್ಕೆ ಜ ಶಾಶ್ವತವಾದಂಥ ಪರಿಹಾರ ಕಲ್ಪಿಸ್ನಾಗ ಈಗ ಒಂದು ಆರು ತಿಂಗಳದಾಗ ಇದಕ್ಕೊಂದು ಹೋರಾಟ ರೂಪಣೆ ಮಾಡಿ ಈಗ ಅಂಕರು ಮಳೆಗಾಲದ ಅವ್ರು ಎಷ್ಟರ ಮಟ್ಟಿಗೆ ಸ್ಪಂದಿಸ್ತಾರೋ ಗೊತ್ತಿಲ್ಲ. ಅಟ್ಲೀಸ್ಟ್ ಈಗ ನಾವು ಜಾಗೃತ ಆದ್ರೆ ಮುಂದಿನ ಮಳೆಗಾಲಕ್ಕೆ ತೊಂದರೆ ಆಗದಂಗೆ ಒಂದು ಒಂದು ಜನರ ಜೊತೆ ಹೋರಾಟ ಮಾಡ್ತಕ್ಕಂಥ ಒಂದು ವಿಚಾರ ನಾವು ಬಹಳ ಜನ ಗೆಳೆಯರು ಕೂಡಿ ಮಾಡೀವಿ. ಅದಕ್ಕೆ ತಾವು ಮಾಧ್ಯಮದವ್ರು ಸಾಥ್ ಕೊಟ್ರಿ ಅಂತಂದ್ರೆ ಇದು ಬಿಜಾಪುರ ಜನರಿಗೆ ಒಂದು ಶಾಶ್ವತ ಪರಿಹಾರ ಸಿಕ್ಕಾಕ ಒಂದು ಅನುಕೂಲ ಆಗ್ತೈತಿ
ಯಾವ ಸೆಪ್ಟೆಂಬರ್ ಒಂದರಿಂದನ ನಿಮ್ ಧರಣಿ?
ಸರ್. ಸೆಪ್ಟೆಂಬರ್ ಒಂದರಿಂದ ಸರ್, ಸೆಪ್ಟೆಂಬರ್ ಒಂದರೊಳಗೆ ಏನಾದ್ರು ಇವ್ರು ಈಗ ಏನು ಇವು ಬ್ರಿಡ್ಜ್ಗಳು ಮಾಡ್ತೀವಿ ಅಂತ ಹೇಳಿ ಕಿಶಿಂದ ಏನೋ ಜಿಲ್ಲಾ ಉಸ್ತುವಾರಿ ಸಚಿವರು ಗಮನಕ್ಕೆ ತಂದಾರ ಮತ್ತು ಡ್ರೈನ್ ಮಾಡ್ತೀವಿ ಅಂದಾರ. ಇದು ಒಂದ್ ವೇಳೆ ಮಾಡಿದ್ರು ಅಂದ್ರೆ ಬ- ಆ ಹೋರಾಟವನ್ನು ರಾಜಕಾಲುವೆಗೆ ಡೈವರ್ಟ್ ಮಾಡ್ಕೋತೀವಿ. ಒಂದ್ ವೇಳೆ ಮಾಡ್ಲಿಲ್ಲ ಅಂದ್ರೆ ಇದನ್ನ ಸದ್ಯಕ್ಕೆ ಟೆಂಪ್ರರಿ ಪರಿಹಾರ, ಆದ್ರೆ ಶಾಶ್ವತ ಪರಿಹಾರ ಅಂದ್ರೆ ರಾಜಕಾಲುವೆ ಆಗ್ಬೇಕ್ರಿ.
ಅಲ್ಲ, ಇದು ಬಿಜೆಪಿಯಿಂದನ ಅಲ್ಲಿ ನಿವಾಸಿಗಳಿಂದನ ಏನು?
ಇಲ್ಲ, ನಿವಾಸಿಗಳಿಂದ ಸರ್, ನಿವಾಸಿಗಳಿಂದ. ಯಾಕೆ ಬಿಜೆಪಿ ಒಳಗೆ ನನಗೇನು ಜವಾಬ್ದಾರಿ ಇಲ್ಲ, ನಾ ಬಿಜೆಪಿಯಲ್ಲಿ ಪ್ರ ಯಾವುದೂ ಪ್ರಸ್ತಾವನೆ ಮಾಡಕ್ ಹೋಗಲ್ಲ.
ರಾಮನಗರ.
ಈ ರಾಮನಗರ ಕಣ್ಣನ್ ನಗರದಲ್ಲಿ ಇರ್ತಕ್ಕಂಥ ನಿವಾಸಿಗಳಿಂದ
ಅಲ್ಲಿ ಪಾಲಿಕೆ ಮೇಯರ್ ಈಗ ಹೊಸಬರು ಬಿಜೆಪಿ ಅಭಿಪ್ರಾಯ.
ಅಲ್ಲ, ಅವ್ರ ಗಮನಕ್ಕೂ ತರ್ತೀವ್ರಿ, ಅವರು ಸ್ಪಂದಿಸಿದ್ರೆ ಒಳ್ಳೇದು, ಸಮಸ್ಯೆ ಪರಿಹಾರಕ್ಕೆ ಅನುಕೂಲ ಆಕೈತಿ. ಮತ್ತೆ ಸ್ಪಂದಿಸದೇ ಇದ್ರೆ ಹೋರಾಟ ಅಂಕೋರ್ ಮಾಡ್ತೀವಿ. ಜಿಲ್ಲಾ ಉಸ್ತುವಾರಿ ಸಚಿವರು ಇದಕ್ಕೆ ಜವಾಬ್ದಾರಿ ಪಡ ಪಡಬೇಕಾಕೈತೆ. ಸರ್ಕಾರ ಕಾಂಗ್ರೆಸ್ ಇರೋದ್ರಿಂದ ಮತ್ತು ಅವರು ನಗರದ ವಾಸಿ ಇರೋದ್ರಿಂದ ಅವ್ರ ಮೇಲೆ ಸ್ವಲ್ಪ ಜವಾಬ್ದಾರಿ ಹೆಚ್ಚಾಕೈತ್ರಿ. ಎಸ್, thank you, ಧನ್ಯವಾದಗಳು ಸರ್ ಎಲ್ಲರಿಗೂ.